ಬಣ್ಣದ ಹಕ್ಕಿ ಬಣ್ಣದ ಹಕ್ಕಿ, ಆಕಿ ಹಣಿ ಮ್ಯಾಗ ಇಟ್ಟಾಳ ಕುಂಕುಮ ಚುಕ್ಕಿ. ಬಣ್ಣದ ಹಕ್ಕಿ ಬಣ್ಣದ ಹಕ್ಕಿ, ಹಣಿ ಮ್ಯಾಗ ಇಟ್ಟಾಳ ಕುಂಕುಮ ಚುಕ್ಕಿ. ಕಾಲೇಜನ ಆ ಹುಡುಗರ ಕಣ್ಣಾಗ ಕುಕ್ಕಿ, ಹಾರತೈತಿ ಅಂತರ ಹಕ್ಕಿ. ಪಾತರಗಿತ್ತಿ ಪಾತರಗಿತ್ತಿ ಪ್ಯಾಶನ್ನ ಮಾಡಾಕಿ. ಬಣ್ಣದ ಹಕ್ಕಿ ಬಣ್ಣದ ಹಕ್ಕಿ, ಆಕಿ ಹಣಿ ಮ್ಯಾಗ ಇಟ್ಟಾಳ ಕುಂಕುಮ ಚುಕ್ಕಿ. PUC ಹುಡುಗರೆಲ್ಲ ಫೇಲಾಗಿ ಕುಂತಾರಲ್ಲ, ಈಕಿ ಬೆನ್ನ ಬಿದ್ದ ಆಗ್ಯಾರ ಬೀದಿ ಪಾಲ. ಇಡೀ ಜೀವನ ಹಾಳಾತ, ಕಾಲೇಜ್ ಕಲಿಯುದು ಮುಗದೋತ. ಮಂಗ್ಯಾನಂಗ ಮಾರಿ ಮಾಡಿಕೊಂಡ ಮನಿಗೆ ಬಂದರು. ಕಿಸೆದಾನ ಪೆನ್ನ ಇಟ್ಟ, ಕೈಯಾಗ ಕುರ್ಚಿಗಿ ಕೊಟ್ಟ, ಬೆನ್ನ ಹಿಂದಲ ಬ್ಯಾಗ ತಗದ ಕಳೇಕ ಹೊಂಟ ಇವ ಬಿಟ್ಟ. ಹತ್ತ ಬ್ಯಾಡೋ ಹೆಣ್ಣಿನ ಬೆನ್ನ, ಸಿಗುವುದು ಮೂರು ಬಗಸಿ ಮಣ್ಣ. ಬಣ್ಣದ ಹಕ್ಕಿ ಬಣ್ಣದ ಹಕ್ಕಿ, ಆಕಿ ಹಣಿ ಮ್ಯಾಗ ಇಟ್ಟಾಳ ಕುಂಕುಮ ಚುಕ್ಕಿ. ಗೌಡನ ಮಗ ನಾನಂತ ರೊಕ್ಕ ಸುರುವ್ಯಾನ ಸಾಕಷ್ಟ, ಎಲ್ಲಿ ಹೋದ್ರೂ ತಗಸಿ ಕೊಟ್ಟ ATM ಕಟ್ಟ. ಒಂದು ವಾರ ಕಾಲೇಜ್ ಬಿಟ್ಲ, ತಾಳಿ ಕಟ್ಕೊಂಡು ಬಂದ ಬಿಟ್ಲ. ಕಣ್ಣಾರೇ ನೋಡಿ ಇವನ ಕಿಡ್ನಿ ಫೇಲ. ತಂದಿ ಜೀವ ಇವನ ಮ್ಯಾಲ, ಕಿಡ್ನಿ ಕೊಟ್ರು ಉಳಿಲಿಲ್ಲ, ಇವ ಕುಂತು ಹೋಗಲಿಲ್ಲ ಊರನ ಸಿದಗಿಯ ಮ್ಯಾಲ. ಸಂತೋಷನ ಕವನ ಹಿಂಗ, ತಿರುಗಬ್ಯಾಡ್ರಿ ಹುಚ್ಚರಂಗ. ಬಣ್ಣದ ಹಕ್ಕಿ ಬಣ್ಣದ ಹಕ್ಕಿ, ಆಕಿ ಹಣಿ ಮ್ಯಾಗ ಇಟ್ಟಾಳ ಕುಂಕುಮ ಚುಕ್ಕಿ. ಬಣ್ಣದ ಹಕ್ಕಿ ಬಣ್ಣದ ಹಕ್ಕಿ, ಹಣಿ ಮ್ಯಾಗ ಇಟ್ಟಾಳ ಕುಂಕುಮ ಚುಕ್ಕಿ. ಕಾಲೇಜನ ಆ ಹುಡುಗರ ಕಣ್ಣಾಗ ಕುಕ್ಕಿ, ಹಾರ್ತೈತಿ ಅಂತಾರ ಹಕ್ಕಿ. ಪಾತರಗಿತ್ತಿ ಪಾತರಗಿತ್ತಿ ಪ್ಯಾಶನ್ನ ಮಾಡಾಕಿ.